ವೀರಸ್ವಾಮಿಯವರ ಕುಟುಂಬ ಊರಿಗೆ ದೊಡ್ಡ ಹೆಸರು ಮಾಡಿದೆ. ಹೇಳಿ ಕೇಳಿ ಊರಿನ ಹಿರಿಯರು ಅವರು. ನ್ಯಾಯ ಪಂಚಾಯಿತಿ ಮಾಡುವ ಸಾಲಿನಲ್ಲೂ ವೀರಸ್ವಾಮಿಗಳು ಇದ್ದೇ ಇರುತ್ತಾರೆ. ಎಲ್ರಿಗೂ ವೀರಣ್ಣ ಎಂದೇ ಚಿರಪರಿಚಿತರು. ಅವರ ಕುಟುಂಬವೇ ದೊಡ್ಡದು. 12 ಜನರ ಅವಿಭಕ್ತ ಕುಟುಂಬವದು. ದಿನ ಬೆಳಗಾದರೆ ಎಲ್ಲರೂ ಮೈಮುರಿದು ಕೆಲಸ ಮಾಡುವವರೇ. ಮನೆಯಲ್ಲಿರುವ ವೀರಣ್ಣನವರ ಪತ್ನಿ ಶಾರದಾ ಮತ್ತು ಮೂವರು ಸೊಸೆಯಂದಿರು ಎಲ್ಲ ಮನೆಕೆಲಸಗಳನ್ನು ಹಂಚಿಕೊಂಡು ಮಾಡಿದರೆ, ವೀರಣ್ಣ ಮತ್ತು ಅವರ ಮೂವರು ಗಂಡು ಮಕ್ಕಳು ಎಕರೆಗಟ್ಟಲೆ ಹರಡಿರುವ ತೆಂಗು, ಮಾವು, ಸೀಬೆ, ಅಡಿಕೆ ತೋಟಗಳಲ್ಲಿ ದಿನವಿಡೀ ಕೆಲಸವನ್ನ ಆಳುಕಾಳುಗಳೊಂದಿಗೆ ಮಾಡುತ್ತಲೇ ಇರುತ್ತಾರೆ. ಸೂರ್ಯ ಉದಯಿಸುವ ಮುನ್ನವೇ ನಿತ್ಯ ಇವರ ಮನೆಯಲ್ಲಿ ಪಾತ್ರೆಗಳ ಸದ್ದು ಕೇಳುತ್ತಿರುತ್ತವೆ. ಹೊತ್ತು ಮುಳುಗಿದರೂ ಇವರ ಮನೆಯ ಸದ್ದು ಮಾತ್ರ ಅಡಗುವುದಿಲ್ಲ. ಅಂತಹ ಶ್ರಮಜೀವಿಗಳ ಮನೆ ಇವರದು. ಕಾಯಕವೇ ಕೈಲಾಸ ಎಂದು ನಂಬಿ ಕೆಲಸಗಳನ್ನ ಚಾಚೂ ತಪ್ಪದೆ ಮಾಡುತ್ತಿರುವುದರಿಂದ ಇವರ ಮನೆಯ ಬೊಕ್ಕಸ ದಿನದಿಂದ ದಿನಕ್ಕೆ ಏರುತ್ತಲೇ ಇದೆ. ವೀರಣ್ಣರು ಕೊಡುಗೈ ದಾನಿಗಳೂ ಕೂಡ ಹೌದು. ಮನೆಗೆ ಯಾರೇ ಕಷ್ಟವೆಂದು ಬಂದರೂ ಇಲ್ಲವೆಂದು ಬರೀ ಕೈಯಲ್ಲಿ ಕಳಿಸುವುದಿಲ್ಲ. ಅತಿಥಿಗಳು ಬಂದ ಹೊತ್ತಿಗೆ ತಕ್ಕಂತೆ ತಿಂಡಿ ಊಟಗಳನ್ನು ಮಾಡಿಸಿ ಸಹಾಯಕ್ಕೆ ಬಂದವರಿಗೆ ಬೇಕಾದಷ್ಟು ಹಣವನ್ನ ಕೊಟ್ಟಿಯೇ ಕಳಿಸುತ್ತಾರೆ ವೀರಣ್ಣರು. ಈ ಬಗ್ಗೆ ಹೆಂಡತಿ ಶಾರದಾಗಿ ಒಂಚೂರು ಅಸಮಾಧಾನ ಇದ್ದೇ ಇದೆ. ಬಂದವರಿಗೆಲ್ಲ ಈ ರೀತಿ ಏನು ವಿಚಾರಿಸಿದರೆ, ಕೇಳಿದಷ್ಟು ಕೊಟ್ಟು ಕಳಿಸಿದರೆ ಅದೆಷ್ಟು ಸರಿ? ದುಡ್ಡಿದೆ, ಸುಮ್ಮನೆ ಸುಳ್ಳು ಹೇಳಿ ತೆಗೆದುಕೊಂಡು ಹೋಗೋಣ ಎಂದು ಬಂದರೆ ಅಂಥವರಿಗೆ ಕಡಿವಾಣ ಬೇಡವೇ? ಸುಮ್ಮನೆ ಹೀಗೆ ಹಣವನ್ನ ಬಂದವರಿಗೆಲ್ಲ ಕೊಡುತ್ತಿದ್ದರೆ ಮೋಸಗಾರರು ಹುಟ್ಟಿಕೊಳ್ಳುತ್ತಾರೆ ಅಷ್ಟೇ ಎಂದು ವೀರಣ್ಣರಿಗೆ ಹೇಳಿದರೂ ಏನೂ ಪ್ರಯೋಜನವಾಗಿಲ್ಲ. ಕಷ್ಟಕಾಲದಲ್ಲಿ ನಮ್ಮನ್ನ ನೆನೆಸಿ ಬಂದಿದ್ದಾರೆ. ಆ ಸಮಯದಲ್ಲಿ ಕಾರಣವೇನು ಸತ್ಯವೇನು ಎಂದು ಪ್ರಶ್ನಿಸುತ್ತಾ ಕೂರುವುದು ಸರಿಯಲ್ಲ. ಬೇಡಿ ಬಂದವರಿಗೆ ಇಲ್ಲವೆಂದು ಹೇಳಬಾರದು. ದೇವರು ನಮಗೆ ಕೊಟ್ಟಾಗ ನಾವು ಅವರಿಗೆ ಕೊಟ್ಟರೆ ಏನ್ ತಪ್ಪು ಎಂದು ಸಮಜಾಯಿಸಿ ನೀಡುತ್ತಾರೆ ವೀರಣ್ಣ. ಇದರ ಮಧ್ಯೆ ಕಿರಿಯ ಮಗ ಬೆಂಗಳೂರಿನಲ್ಲಿ ವ್ಯವಹಾರ ಮಾಡುತ್ತೇನೆಂದು ವೀರಣ್ಣನಿಂದ 20 ಲಕ್ಷ ಸಾಲ ಪಡೆದು ಬಸ್ಸು ಹತ್ತಿದ. ಎಷ್ಟೇ ಬೇಡವೆಂದರೂ ಮಾತು ಕೇಳದೆ ತನ್ನ ಹೆಂಡತಿ ಮಗು ಇಲ್ಲೇ ಇರಲಿ, ತಾನು ಅಲ್ಲಿಗೆ ಹೋಗಿ ಒಂದಷ್ಟು ಕಾಲ ಸ್ನೇಹಿತರೊಂದಿಗೆ ರಿಯಲ್ ಎಸ್ಟೇಟ್ ವ್ಯವಹಾರ ನಡೆಸುತ್ತೇನೆ, ನಂತರ ಇವರನ್ನ ಅಲ್ಲಿಗೆ ಕರೆಸಿಕೊಳ್ಳುತ್ತೇನೆ ಎಂದು ಹೊರಟೇ ಬಿಟ್ಟ. ನಮ್ಮನ್ನ ಕಾಯುವುದು ಕಾಪಾಡುವುದು ಈ ಭೂಮಿ ತಾಯಿಯೇ ಕಣೋ, ನಿನಗ್ಯಾಕೆ ಈ ಪೇಟೆಯ ಹುಚ್ಚು ಎಂದು ವೀರಣ್ಣ ಎಷ್ಟೇ ಹೇಳಿದರೂ ಕೇಳಲಿಲ್ಲ ಅವರ ಕಿರಿಯ ಮಗ. ಇದರ ಬಗ್ಗೆ ಒಂದಷ್ಟು ದಿನ ಯೋಚಿಸುತ್ತಾ ಬೇಸರಗೊಂಡಿದ್ದರು. ಮತ್ತೆ ಮೊದಲಿನಂತಾದರು ವೀರಣ್ಣರು. ದಿನವೂ ಬರುವ ಆಳುಕಾಳುಗಳಿಗೆ ತಿಂಡಿ ಊಟ, ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಣ ನೀಡುವುದು, ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ತಮ್ಮ ಸುತ್ತ ಇರುವ ಜನರನ್ನ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು ವೀರಣ್ಣರು. ಕಿರಿಯ ಮಗನ ರಿಯಲ್ ಎಸ್ಟೇಟ್ ವ್ಯವಹಾರ ತುಂಬಾ ಚೆನ್ನಾಗಿ ಸಾಗುತ್ತಿತ್ತು. ಎರಡೆರಡರಷ್ಟು ಲಾಭವನ್ನ ಬೆಂಗಳೂರಿಗೆ ಬಂದ 8 ತಿಂಗಳಿಗೆ ಕುದುರಿಸಿದ್ದ ಅವನು. ಹಾಗಾಗಿ ಮತ್ತೆ ತನ್ನ ಅಪ್ಪನ ಹತ್ತಿರ ಇನ್ನೂ 30 ಲಕ್ಷಗಳ ಬೇಡಿಕೆ ಇಟ್ಟಿದ್ದ. ಗಾಬರಿಯಾದ ವೀರಣ್ಣರು, ಇಲ್ಲ ಮಗ, ಈಗ ಸದ್ಯಕ್ಕೆ ಆಗುವುದಿಲ್ಲ. ನಮಗೆ ಅಂತ ಭೂಮಿ ತಾಯಿ ಇದೆ ನಿಜ, ಆದರೆ ಅದು ಕೈಗೆ ಕಾಸು ಕೊಡು ಎಂದರೆ ದಿಢೀರನೆ ಕೊಡುವುದಿಲ್ಲ. ವರ್ಷಾನುಗಟ್ಟಲೆ ಶ್ರಮವನ್ನ ಬೇಡುತ್ತದೆ ಈ ನಮ್ಮ ಭೂಮಿ ತಾಯಿ. ನೀನು ಹೀಗೆ ಮತ್ತೆ 30 ಲಕ್ಷಕ್ಕೆ ಬೇಡಿಕೆ ಇಟ್ಟರೆ ನಾನು ಎಲ್ಲಿಂದ ತರಲಿ, ನೀನೇ ಹೇಳು ಎಂದರು. ಅದೆಲ್ಲ ಗೊತ್ತಿಲ್ಲ ಅಪ್ಪಯ್ಯ, ಇಲ್ಲ ಆಸ್ತಿಯನ್ನ ಭಾಗ ಮಾಡಿ ನನ್ನ ಪಾಲಿನದು ನನಗೆ ಕೊಟ್ಟು ಬಿಡಿ, ಮತ್ತೆ ನಾನು ನಿಮ್ಮನ್ನ ಕೇಳುವುದಿಲ್ಲ ಎಂದು ಪಟ್ಟು ಹಿಡಿದ ಕಿರಿಯ ಮಗ.
ಇವನೇಕೋ ಬಗ್ಗುವುದಿಲ್ಲ ಎಂದು ಗೊತ್ತಾದಾಗ 25 ಲಕ್ಷ ನಿನ್ನ ಕೈಗೆ ಕೊಡುತ್ತೇನೆ, ಈಗಲೇ ಭೂಮಿ ಮಾರುವುದು ಪಾಲು ಕೇಳುವುದನ್ನ ಮಾಡಬೇಡ ಎಂದು ತಿಳಿ ಹೇಳಿದರು. ಸರಿ ಎಂದು ಒಪ್ಪಿದ ಕಿರಿಯ ಮಗ ಮತ್ತೆ ಬೆಂಗಳೂರಿನ ಹಾದಿ ಹಿಡಿದ. ಇತ್ತ ವೀರಣ್ಣರು ಆಸ್ತಿ ಪಾಲಾಗುವುದು ಬೇಡವೆಂದು ಬಡ್ಡಿಗೆ ಎಂದು ಸಾಲ ಮಾಡಿ ಮಗನಿಗೆ ಕೊಟ್ಟಿದ್ದರು. ಹಳೆಯದು 20, ಈಗಿನದು 25, ಒಟ್ಟಿಗೆ 45 ಲಕ್ಷಗಳಿಗೆ ಪ್ರತಿ ತಿಂಗಳು ಬಡ್ಡಿ ಕಟ್ಟಬೇಕಿತ್ತು. ಈಗಂತೂ ಅವರು ಮುಂಚೆಗಿಂತ ಇನ್ನೂ ಹೆಚ್ಚು ಹೊತ್ತು ತೋಟಗಳಲ್ಲಿ ಕೆಲಸ ಮಾಡುತ್ತಾ ಕಾಲ ಕಳೆಯುತ್ತಿದ್ದರು. ಚಕ್ರ ಬಡ್ಡಿಯ ಸುಳಿಗೆ ಸಿಲುಕದೆ ಬೇಗ ಸಾಲ ತೀರಿಸಬೇಕೆಂಬುದೇ ಅವರ ಯೋಚನೆಯಾಗಿತ್ತು. ಇತ್ತ ಕಿರಿಯ ಮಗ ಸ್ನೇಹಿತರೊಂದಿಗೆ ವ್ಯವಹಾರ ಕುದುರಿಸಿದನು. ಜೊತೆಗೆ ಕುಡಿತ, ಧೂಮಪಾನದಂತಹ ಚಟಗಳನ್ನ ಮೈಗಂಟಿಸಿಕೊಂಡನು. ದಿನೇ ದಿನೇ ಕೆಲಸಕ್ಕಿಂತ ಅವನ ದುಶ್ಚಟಗಳ ಸಂಘವೇ ಹೆಚ್ಚಾಗಿತ್ತು. ದುಡ್ಡಿದೆ ಎಂದು ತಿಳಿದ ಸ್ನೇಹಿತರು ದಿನವೂ ಅವನ ಹತ್ತಿರವೇ ಎಲ್ಲದಕ್ಕೂ ಖರ್ಚು ಮಾಡಿಸುತ್ತಿದ್ದರು. ಸುಖದಲ್ಲೇ ತೇಲಾಡುತ್ತಿದ್ದ ಅವನು ಒಂದು ದಿನ ವಾಸ್ತವ ಸ್ಥಿತಿಗೆ ಹಿಂದಿರುಗಿದಾಗ ಕಾಲ ಮಿಂಚಿ ಹೋಗಿತ್ತು. ಲಕ್ಷಾನುಗಟ್ಟಲೆ ಸಾಲ ಅವನ ತಲೆಯ ಮೇಲೆ ಏರಿತ್ತು. ಅವನು ಮಾಡುತ್ತಿದ್ದ ವ್ಯವಹಾರ ಅವನನ್ನ ನಡುನೀರಿನಲ್ಲಿ ತಂದು ಮುಳುಗಿಸಿತ್ತು. ಸಾಲದ ಶೂಲದಲ್ಲಿ ಬಿದ್ದ ಅವನು ಮತ್ತೆ ಎಷ್ಟೇ ಪ್ರಯತ್ನ ಪಟ್ಟರೂ ಏಳುವುದಕ್ಕೆ ಆಗಲೇ ಇಲ್ಲ. ಇನ್ನು ಊರಿನಲ್ಲಿ ಅಪ್ಪಯ್ಯನಿಗೆ ಹೇಗೆ ಮುಖ ತೋರಿಸುವುದು, ಆಗಿರುವ ಸಾಲವನ್ನ ಹೇಗೆ ತೀರಿಸುವುದು ಎಂಬ ಚಿಂತೆಯಲ್ಲಿಯೇ ಆತ್ಮಹತ್ಯೆಗೆ ಶರಣಾದ. ಊರಿನಲ್ಲಿ ಇದ್ದ ಹೆಂಡತಿ ಮತ್ತು ಮಗುವನ್ನ ಅನಾಥರನ್ನಾಗಿಸಿ ಕಾಣದ ಲೋಕಕ್ಕೆ ಹೋಗಿಬಿಟ್ಟ. ಮಗ ಆತ್ಮಹತ್ಯೆಗೆ ಶರಣಾದ ವಿಷಯವನ್ನ ಕೇಳಿದ ವೀರಣ್ಣ ಕಂಗೆಟ್ಟ. ಇನ್ನು ಹೇಗಪ್ಪ ನಮ್ಮ ಜೀವನ, ಏಕೆ ಇಂತಹ ಮೂರ್ಖತನದ ನಿರ್ಧಾರವನ್ನ ಮಾಡಿ ಪೇಟೆಗೆ ಹೋಗಿ ಲಕ್ಷಾಂತರ ರೂಪಾಯಿಯನ್ನ ಕಳೆದ, ಹಣವನ್ನ ಕಳೆದದ್ದು ಮಾತ್ರವಲ್ಲ ತನ್ನ ಜೀವನವನ್ನ ಕೊನೆಗಣಿಸಿಕೊಂಡನಲ್ಲ ಎಂದು ಸತ್ತ ಮಗನನ್ನ ನೆನೆದು ಮರುಕಪಟ್ಟ ವೀರಣ್ಣ. ಪುತ್ರ ಶೋಕಂ ನಿರಂತರಂ ಎನ್ನುವ ಹಾಗೆ ಬಿಟ್ಟು ಹೋದ ತನ್ನ ಕಿರಿಯ ಮಗನನ್ನ ನೆನೆಯುತ್ತಾ ಮಾನಸಿಕವಾಗಿ ಕುಗ್ಗುತ್ತಾ ವೀರಣ್ಣ ಸೊರಗಿ ಹೋದ. ಜೊತೆಗೆ ಇವನ ಮನೆಯ ಕಡೆಯೂ ಸಾಲಗಾರರ ಕಾಟ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಹೋಯಿತು. ರಿಯಲ್ ಎಸ್ಟೇಟ್ನಲ್ಲಿ ಲಾಭ ಗಳಿಸುತ್ತೇನೆಂದು ಕುಡಿದು ಮಜಾ ಮಾಡುತ್ತಾ ಊರಿನಲ್ಲಿ ವೀರಣ್ಣ ಮಗನಿಗಾಗಿ ಮಾಡಿದ ಸಾಲಗಾರರ ಕಾಟ. ಹೀಗೆ ಎರಡರ ಗುಂಪುಗಳನ್ನು ನಿರ್ವಹಿಸುವುದೇ ಮನೆಯ ಹೆಂಗಸರ ದಿನಚರಿ ಆಗ್ಬಿಟ್ಟಿತು. ಇನ್ನು ಆಗುವುದೇ ಇಲ್ಲವೆಂದಾಗ ವೀರಣ್ಣ ಎಕರೆಗಟ್ಟಲೆ ಹರಡಿದ್ದ ಹೊಲಗಳನ್ನ ಮಾರ್ಬಿಟ್ಟ. ಬಂದ ಹಣದಿಂದ ಎಲ್ಲ ಸಾಲಗಾರರಿಗೂ ಸಾಲವನ್ನ ತೀರಿಸಿ ನಿಟ್ಟುಸಿರು ಬಿಟ್ಟ. ಈಗ ಯಾರೂ ಅವನ ಮನೆಯ ಹತ್ತಿರ ಸಾಲ ವಾಪಸ್ಸು ಕೊಡಿ ಎಂದು ಸುಳಿಯುವುದಿಲ್ಲ. ಹೇಳ್ಬೇಕೆಂದರೆ ಯಾರಿಗೂ ಅವನ ಕುಟುಂಬವೇ ಬೇಕಾಗಿಲ್ಲ. ಅಂದೊಮ್ಮೆ ಊರಿನ ಹಿರಿಯರು, ನ್ಯಾಯ ಪಂಚಾಯಿತಿ ಮಾಡುವವರು ಎಂದು ಎಲ್ಲರಿಂದ ಗೌರವ ಸನ್ಮಾನಗಳನ್ನು ಸ್ವೀಕರಿಸುತ್ತಿದ್ದ ವೀರಣ್ಣ ಈಗ ಯಾರಿಗೂ ಬೇಡವಾಗಿದ್ದಾನೆ. ಉಳಿಸಿಕೊಂಡ 2 ಎಕರೆ ಜಮೀನಿನಲ್ಲಿ ತಾವೇ ಇಬ್ಬರು ಮಕ್ಕಳೊಂದಿಗೆ ಕೃಷಿ ಕೆಲಸಗಳನ್ನ ಮಾಡುತ್ತಾನೆ. ಇರುವುದೇ ಸ್ವಲ್ಪ ಜಾಗ, ಇನ್ನು ಆಳುಗಳೇಕೆ? ಅವ್ರು ಬಂದರೂ ಅವರಿಗೆ ಕೂಲಿ ಕೊಡುವುದಕ್ಕೆ ದುಡ್ಡಾದರೂ ಎಲ್ಲಿದೆ? ಆದ್ರಿಂದ ತಮ್ಮ ಪಾಡಿಗೆ ತಾವು ಕೆಲಸ ಮಾಡಿಕೊಂಡು ಇರುತ್ತಾರೆ. ಹಣವಿಲ್ಲದವರ ಬಳಿ ಯಾರು ಬರುತ್ತಾರೆ ಹೇಳಿ? ಪ್ರತಿದಿನವೂ ಸಹಾಯ ಮಾಡಿ ಎಂದು ಬರುತ್ತಿದ್ದ ಊರಿನ ಜನರು ಈಗ ಇವರ ಮನೆಯ ಹತ್ತಿರ ಸುಳಿಯುವುದೇ ಇಲ್ಲ.
ಅಯ್ಯೋ, ನೆಟ್ಟಗೆ ಮಗನನ್ನ ಸರಿ ದಾರಿಯಲ್ಲಿ ಬಾಳಿಸ್ಲಿಲ್ಲ ಅವನು. ಅವನ ಮಗನೋ ಪೇಟೆಗೆ ಹೋಗಿ ದುಶ್ಚಟಗಳ ದಾಸನಾಗಿ ಸತ್ತ. ಈ ಮುದ್ಕ ಇರುವುದನ್ನೆಲ್ಲ ಮಾರಿದ, ಅವನಿಗೇ ಏನೂ ಇಲ್ಲ, ಇನ್ನು ನಮ್ಮಂಥವರಿಗೆ ಏನ್ ಸಹಾಯ ಮಾಡುತ್ತಾನೆ ಎಂದು ಮಾತನಾಡಿಕೊಳ್ಳುವ ಊರಿನ ಜನರನ್ನ ನೋಡುತ್ತಾ ಮೂಕ ಪ್ರೇಕ್ಷಕನಂತೆ ಇದ್ದು ಬಿಡುತ್ತಾನೆ ವೀರಣ್ಣ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.